ಈಗ ಪ್ರತಿಯೊಬ್ಬರ ಕೈಗೂ ಹೂ ಮಾಡ್ಕೊಟ್ಟಿನ ಹೌದಲ್ಲ? ಇವಕ್ಕೆ ಮ್ಯಾಜಿಕ್ ಹೂವು ಅಂತ ಕರಿತೀವಿ. ಏನಂತ ಕರಿತೀವಿ ಇವಕ್ಕೆ? ಇದನ್ನ ಯಾಕೆ ಮಾಡಿನಂದ್ರೆ ಯಾರು ಸುಳ್ಳು ಹೇಳ್ತಾರೋ ಅವ್ರು ಹೂವು ಹರಳಲಿಗೆ. ಏನ ಈಗ ಎಲ್ಲ ಮೊಗ್ಗಾಗ್ಯವು ಕೊಟ್ಟಿನ ಹೌದಲ್ಲ? ಯಾರು ಹೋಮ್ವರ್ಕ್ ಮಾಡಕ್ಕೂ ಒಂದ್ ನೂರು ಸುಳ್ಳು ಹೇಳ್ತೀರಿ, ಏನಾರ ಓದ್ಕೊಂಬರ್ರಿ ಅಂದ್ರೆ ಅದಕ್ಕೂ ಸುಳ್ಳು ಹೇಳ್ತೀರಿ, ನಮ್ಮ ಎದುರಿಗೆ ಸುಳ್ಳು ಹೇಳ್ತೀರಿ, ನಿಮ್ಮ ಅಪ್ಪ ನಿಮ್ಮ ಅವ್ರಿಗೂ ಕೂಡ ಸುಳ್ಳು ಹೇಳ್ತೀರಿ. ಏನ ಈಗ ಪ್ರತಿಯೊಬ್ರದ್ದು ಒಬ್ಬೊಬ್ರದ ಒಬ್ಬೊಬ್ರದ ಹೂವು ಹಾಕ್ಸ್ತೀನಿ. ಯಾರು ಹೂವು ಅಳ್ತತೋ ಅವ್ರು ನಿಜ ಹೇಳ್ತೀರಿ ಅಂತ ಅರ್ಥ. ಏನ ಅದು ಪಟ್ಟನಂಗೆ ಬೇಗ ಅಳಿದ್ರೆ ಇನ್ನೂ ಕರೆಕ್ಟಾಗಿ ಹೇಳ್ತೀರಿ ಅಂತ. ಅದು ನಿಧಾನ ಕಳಿದ್ರತ್ತಲ್ಲ, ಒಂದು ಸ್ವಲ್ಪ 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 ಸುಳ್ಳು ಹೇಳ್ತೀರಿ ಅಂತ ಅರ್ಥ. ಫಸ್ಟ್ ಅಫ್ರೋಜಂದ ಹಾಕ್ಸ್ತೀನಿ ನಾನು. ಯಾರು ಹಾಕಿದ್ರೆ ಹೇಳ್ತೀನ? ಏ ಇಲ್ಲ, ಇಲ್ಲೇ ಬಾ, ಹಾಕಿಡ ಗಿಡ ಗಿಡ ನಿಧಾನ ಗಿಡ. ಹ್ಮ್
ಆಗಲ್ ಮಿಸ್ ಆಗಲ್ ಮಿಸ್ ಕೆಲಸ ನೋ ನೋ ಕೆಲಸ.
ನೀನ್ ಹಾಕಿ, ನೀನಿಡು, ಇದ್ರ ಮೇಲೆ ಹಿಂಗೆ ಇಡು. ಕಾಣಿಸುತ್ತೇನಪ್ಪ ಹೂವು? ನೀನಿಡು ಗಿರಿ, ನಿಮ್ಮ ಹೂ ನೀವು ನೆನ್ಪಿಡ್ಕೋಬೇಕು.
ಮಿಸ್
ಆಲೇಶ್ ಹಾಕ್ಲೆ, ನೀನ್ ಹಾಕ್ಲಿ ಗಿರಿ. ಈಗ ನಿಮ್ಮ ಹೂ ನೀವು ನೆನ್ಪಿಡ್ಕೋಬೇಕು ಯಾವ ಅನ್ನೋದು. ಹಾಕ್ಲೆ
ಮದನ್.
ಹಾಕ್ಲೆ ಯಶ್, ನೀನ್ ಹಾಕು.
ನಂದು ಮಿಸ್.
ನಿಂದ ಹಾಕು. ಏ ಅಕ್ಬರ್ ಎಂದೆ ಬಾರಿ ಸತ್ಯ ಹೇಳ್ತಾನಲ್ಲ ಅಂತ ಹಾಕಿದ ತಕ್ಷಣ ಅಳಿ ಬಿಡ್ತದೆ. ಅಕ್ಬರ್ ನೋವು
ಪೇಪರ್.
ತೆಳಗಿಲ್ಲ, ಇದೇ ಪೇಪರ್ ಅದು. ಆ ಅಳ್ಳಕತ್ತೈತಿ. ಯಾಕೆ ನಿಧಾನ ಕಳ್ಳಕತ್ತ ಗೊತ್ತೇನ್ಲೇ ಹೂವು? ಯಾಕೆ ನಿಧಾನ ಕಳ್ಳಕಚ್ಚ ಅಂದ್ರೆ ನೀವು ಸ್ವಲ್ಪ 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 ಸುಳ್ಳು ಹೇಳಕತ್ತೀರಿ, ಹೌದಲ್ಲ? ಯಾರು ಸತ್ಯ ಹೇಳ್ತಾರ ಅವರು ಬೇಗ ಅಳ್ಬಿಡ್ತದ.
ಅಕ್ಬರ್.
ಹಾ ನೋಡ್ರಿ, ಎಲ್ಲರೂ ಹೂವು ಅಳ್ಳಕತ್ತೇವು, ಎಲ್ಲರೂ ಅಳ್ಳಕತ್ತೇವು ಈಗ.
ಅಕ್ಬರ್.
ಹ್ಮ್ ನೋಡಂತಡಿ, ಅಲ್ಲಿ ಗೊತ್ತ ನನಗೆ ಗೊತ್ತಾಕತಿ ಯಾರ್ಯಾರು ಇಟ್ಟಿರಿ ಅಂತ ನನಗೆಲ್ಲ ಗೊತ್ತೈತಿ. ತೆಗಿಬೇಕು, ಕೈ ತೆಗಿಬೇಕು, ತೆಗಿ ಕೈ ತೆಗಿಬೇಕು.
ಇದು ಯಾರಿಗೂ ಏನು
ದೂರ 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 ಇರ್ಬೇಕು ಅವು ಹೂವು.
ಅದೆಲ್ಲ ಹಾಕಿದ್ಲೆ.
ಇನ್ನೊಂದಿನ ಇನ್ನೊಂದು ಕಲರ್ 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 ಮಾಡ್ತೀನಿ ಹೂವು, ಇನ್ನೂ ಗೊತ್ತಾಗ್ತದೆ.
ಮಿಸ್ ಸ್ವಲ್ಪ ತೆಳ್ಳಗೈತ್ ಮಿಸ್ ಅವ.
ಲೇ ತಲಿ ತರಬ್ಯಾಡ್ರಿ ಅಡ್ಡ ಅಡ್ಡ.
ಹಾಕ್ಯಾರಲ್ಲ ಮಿಸ್ ಮಿಸ್
ಸಾಕೇನ.
ಹಾ
ಮಿಸ್ ನಿಮ್ದು ಮಿಸ್.
ತಡಿಬೇಕು ತಡಿಬೇಕು, ಇನ್ನು ಪೂರ್ತಿ ಅಳ್ತವು. ಹಿಂಗಿದ್ದಾವ ಹಿಂಗಾದ್ವಿಲ್ಲ ಈಗ.
ಮಿಸ್ ಅಲ್ಲಿ ನಂದು ಇಲ್ಲೇ ಐತಿ ಮಿಸ್.
ಹಾ ಇಲ್ಲಿ ಪೂರ್ತಿ ಎಲ್ಲ ಅಳ್ಳಾಕೆ ಬಂತ.
ಇದು ಮಿಸ್, ಇದು ನಂದು.
ಅಳ್ಳಿದ್ವಪ್ಪ ಎಲ್ಲರೂ ಅಳ್ಳಿದ್ವು. ಆದ್ರೂ ಕೂಡ ಏನ್ ಮಾಡ್ತೀರಿ ಗೊ ಗೊತ್ತೇನ್ಲೇ? ಕೆಲವೊಬ್ರು ಸಪ್ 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 ಸುಳ್ಳು ಹೇಳಕತ್ತೀರಿ. ನಾ ಇಲ್ಲೇ ಗೊತ್ತಾಕತ್ತಿ, ನೀರು ಚುಮ್ಸಿದ್ರು ಕೂಡ ಅವು ಅಳ್ಳಲ್ಲ ಅಂದ್ರೆ ಇನ್ನು
ಎಲ್ರಿಗೆ ಪಟ್ ನಾನು. ಮಿಸ್ ಸುಳ್ಳು ಹೇಳಂಗಿಲ್ಲ ಮಿಸ್.
ಸ್ವಲ್ಪ ಸುಳ್ಳು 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 ಸುಳ್ಳು.
ಮಿಸ್ ಅದು ಹಳ್ಳೆ
ಇಲ್ಲ ಐತ್ ನೋಡ್ರಿ ಮಿಸ್ ನಂದು.
ಮಿಸ್ ಇದು ನಾನು ಮಿಸ್.
ಯಾರ್ದದ? ಅಯ್ಯ, ಹತ್ತಿಡಂಗಿಲ್ಲ, ಕೈ ಮುಟ್ಬೇಡ್ರಿ. ಅಳ್ಳಿದ್ವಲ್ಲ ಅವ, ಅಳ್ಳಿದ್ವಿ ಈಗ ಹೂ.
ನಂದು ಹಳ್ಳಿ ಮಿಸ್ ಅಲ್ಲಿ.
ನಂದಪ್ಪ ಇದು.
ಹಾ, ಅಳ್ಳಿತ್ತು.
ಮಿಸ್ ಅದು ಅಲ್ಲಿ ನೋಡ್ರಿ.
ಹಾ,
ಇದು ನಂದಪ್ಪ ಇದು.
ಅಕ್ಬರ್ ಒಂದು ಒಮ್ಮೆಟಿಗೆ ಹೇಳಿಬಿಡ್ತೀವಿ.
ಅಷ್ಟು ಸುಳ್ಳು ಹೇಳ್ತಾನಂತ ಅವನು.
ಮಿಸ್
ಯಾರು ನಿಧಾನ ಕರಳ್ತವ ಅವ್ರು ಸತ್ಯ ಹೇಳ್ತಾರಂತ. ಇಟ್ಟ ತಕ್ಷಣ ಯಾರ್ದು ಅಳಿತ್ ನೋಡು, ಅವ್ರು ಸುಳ್ಳು ಬಹಳ ಹೇಳ್ತಾರಂತ. ಹೌದಲ್ಲ? ಹಾ, ಕರೆಗೂ ಸುಳ್ಳು ಅನ್ಕಂಡು ಏನ್ ನೀನು?
ಮಿಸ್ ಹಳ್ಳಿ ನೋಡ್ರಿ ಮಿಸ್ ನಂದು.
ಅಯ್ಯ, ಇದು ಮ್ಯಾಜಿಕ್ ಫ್ಲವರ್ ಅಂತ. ಸುಳ್ಳು ಹೇಳೋರೆಲ್ಲ ಇದ್ರಾಗ ಗೊತ್ತಾಗ್ಬಿಡ್ತಾರಲ್ಲ.
ಮಿಸ್ ಇದು ನಾನು ನೋಡ್ರಿ.
ನಂದು ಹಳೆ ನಂದದ.
ಹೌನ, ಆ ನಿಧಾನ ಕಳತೆ. ಇದು ಯಾರ್ದ ಹೆಣ್ಣು ಅಳವಲ್ದದು?
ಇಲ್ಲ ಐತ್ ನೋಡ್ರಿ ಮಿಸ್. ಮಿಸ್ ಇದು ನನ್ನ
ಇವರು ಇವ್ ಅರ್ಧ ಸುಳ್ಳು ಅರ್ಧ ನಿಜ ಅಂತ ಅವ್ರು.
ನಂದು ಹಳೆ ಬಿಟ್ಟೈತಿ.
ಮಿಸ್ ನಂದು ನೋಡ್ರಿ ಮಿಸ್, ಹಳೆ ಬಿಟ್ಟೈತಿ ಮಿಸ್ ಅದು.
ಹ್ಮ್,
ಹಳೆ ಬಿಡ್ತೈತಿ ನೋಡ್ರಿ.
ಆಳಿತ್ತು ಆಳಿತ್ತು.
ನಂದು ಹಳೆ ಐತ್ ನೋಡ್ರಿ, ನಂದು ಹಳೆ.
ಅಳಿತು, ಹೌದಲ್ಲ?
ಮಿಸ್ ಇದು ನನ್ನ ಮಿಸ್ ನನ್ನ ಮಿಸ್.
ಹ್ಮ್, ಹೌದಪ್ಪ, ಹೌದು. ತೆಗಿ.
ಹರಿಯ ದಬ್ಬಾಕ ಬಡವ ಇಲ್ಲಿ.
ಹ್ಞೂ, ಸ್ಟಾಪ್ ಮಾಡಪ್ಪ ಕೋಟಿ.
ಇವ್ ನೋಡ್ರಿ ಮಿಸ್.